Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಗಣೇಶನ ಹಬ್ಬ ಬಂದೇ ಬಿಡ್ತು. ಈ ಗಣಪತಿ ಹಬ್ಬಕ್ಕೆ ನಾವು ಗ್ರ್ಯಾಂಡಾಗಿ ಮನೆಯನ್ನು ಅಲಂಕಾರ ಮಾಡೋಣ. ನೀವು ಇದನ್ನು ತೋರಣವಾಗಿ ಕೂಡ ಬಳಸ್ಬೋದು, ನಾನೀಗ ತೋರಿಸ್ಕೊಡ್ತಿರೋ ಹಾರನ. ಹಾಗೆಯೇ ನೀವು ಗಣಪತಿಗೂ ಕೂಡ ಹಾರನ ಹಾಕ್ಬೋದು. ಎರಡೂ ಇದಕ್ಕೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ರಿಂಗ್ ಥರ ಬೀಡ್ಸನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಗಂಟೆ ಥರ, ಹಾಗೆಯೇ ಮುತ್ತು, ಹಾಗೆಯೇ ಇನ್ನೊಂದು ಕ್ರಿಸ್ಟಲ್ ಬೀಡ್ಸನ್ನು ತೊಗೊಂಡಿದ್ದೀನಿ. ನೋಡಿ, ಇದಿಷ್ಟೇ ಸಾಕು. ಇದಿಷ್ಟೇ ತೊಗೊಂಡ್ಬಿಟ್ಟು ನಾವು ಗ್ರ್ಯಾಂಡ್ ಆಗಿರುವಂತಹ ಹಾರನ ರೆಡಿ ಮಾಡ್ಕೊಂಡು ಬಿಡಬಹುದು. ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳು ಕೂಡ ಇದನ್ನು ಆರಾಮಾಗಿ ಮಾಡಿಬಿಡ್ಬೋದು. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಈಗ ನಾನು ಫಸ್ಟು ಗಂಟೆ ಥರ ಇರೋದನ್ನು ಪೋಣಿಸ್ಕೊಂಡಿದ್ದೀನಿ, ನಂತರ ಫ್ಲವರ್ ಥರ ಇರೋದನ್ನು ಪೋಣಿಸ್ಕೊಂಡಿದ್ದೀನಿ. ನೋಡಿ, ಫಸ್ಟು ಗಂಟೆ ಥರ ಇರೋದನ್ನು ಪೋಣಿಸ್ಕೊಂಡ್ಬಿಟ್ಟು ಫ್ಲವರನ್ನು ಪೋಣಿಸ್ಕೊಂಡು ನಂತರ ವೈಟ್ ಕಲರಿನ ಮುತ್ತನ್ನು ಪೋಣಿಸ್ಕೊಂಡಿದ್ದೀನಿ. ನಂತರ ಈ ರಿಂಗ್ ಇದೆಯಲ್ಲ, ಆ ರಿಂಗಲ್ಲಿ ಎರಡು ಕಡೆ ಹೋಲಿದೆ. ಸೊ ಒಂದು ಕಡೆ ಫಸ್ಟು ಹೋಲನ್ನು ಹಾಕಿಬಿಟ್ಟು ನಂತರ ನೀವು ಈ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿ ನಂತರ ಇನ್ನೊಂದು ಹೋಲು ಏನು ಮುಚ್ಚೋದಿದೆಯಲ್ಲ ಅದನ್ನು ನೀವು ಹಾಕಬೇಕಾಗತ್ತೆ. ಆವಾಗ ಏನಾಗುತ್ತೆ, ಕ್ರಿಸ್ಟಲ್ ಬೀಡ್ಸು ಆ ಹೋಲಿನ ಮಿಡಲ್ನಲ್ಲಿ ಬರುತ್ತೆ. ಈಗ ನೋಡಿ, ನೀವು ನೋಡ್ತಿರ್ಬೋದು, ನಾನೀಗ ಪೋಣಿಸ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗ್ತಿರ್ಬೋದು, ಗಂಟೆ ಕೆಳಗಡೆ ಸ್ಮಾಲ್ ಗಂಟೆ ಹಾಕಿದ್ದೀನಿ, ಅದ್ರ ಮೇಲ್ಗಡೆ ಫ್ಲವರು, ಹಾಗೆ ಮುತ್ತು, ಹಾಗೆಯೇ ಒಂದು ರೌಂಡ್ ಕಲರಿನ ಬೀಡ್ಸು, ಅದ್ರ ಒಳಗಡೆ ಇನ್ನೊಂದು ಬೀಡ್ಸನ್ನು ಹಾಕಿದ್ದೀನಿ. ನೋಡಿ, ಅದೇ ರೀತಿಯೇ ಕಂಟಿನ್ಯೂ ಮಾಡಿ, ಏನು ಬೇರೆ ಡಿಸೈನ್ ಇಲ್ಲ ಅಲ್ಲ ನಾನು ಹೇಳ್ತಿರೋ. ಈಗ ನೀವು ಒಂದು ಎರಡು ನೀವು ಪೋಣಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅದೇ ರೀತಿಯೇ ಫುಲ್ ಹಾರನು ನೀವು ಇದೇ ರೀತಿಯೇ ಕಂಟಿನ್ಯೂ ಮಾಡಬೇಕು. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಸರಿ ನೀವು ಹಬ್ಬಕ್ಕೆ ಈ ಹಾರನ ನೀವು ಟ್ರೈ ಮಾಡಲೇಬೇಕು, ಓಕೆನಾ? ನೋಡಿ, ಮಕ್ಕಳು ಕೂಡ ಇದನ್ನು ಆರಾಮಾಗಿ ಹಾರನ ಮಾಡಿಬಿಡ್ಬೋದು. ಸೂಜಿ ದಾರ ಪೋಣಿಸ್ಬಿಟ್ಟು ನೀವು ಇಷ್ಟು ಬೀಡ್ಸನ್ನು ಈ ರೀತಿ ಹಾಕುವಂಥ ಒಂದು ಸರಿ ತೋರಿಸ್ಕೊಟ್ರೆ ಸಾಕು, ಫುಲ್ ಹಾರನ ರೆಡಿ ಮಾಡಿ ಬಿಡ್ತಾರೆ. ಅಷ್ಟು ಈಸಿಯಾಗಿ ಇದೆ. ನೋಡಿ, ಒಂದು ವೈಟ್ ಕಲರ ಮುತ್ತನ್ನು ನಾನು ಹಾಕ್ಕೊಂಡಿದ್ದೀನಿ, ವೈಟ್ ಕಲರ್ ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ನಂತರ ಹಾಗೆ ರಿಂಗಿನ ಒಂದು ಸೈಡ್ ಪೋಣಿಸ್ಕೋಬೇಕು, ಮಿಡಲ್ನಲ್ಲಿ ಒಂದು ಬೀಡ್ಸ್ ಹಾಕಿಬಿಟ್ಟು ನಂತರ ಇದೇ ಅದೇ ಅಂತ ಏನೆಲ್ಲ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಬೀಡ್ಸನ್ನು ನೀವು ಹಾಕ್ಕೋಬಹುದು. ನಂತರ ರಿಂಗಿನ ಮತ್ತೊಂದು ಸೈಡ್, ಇನ್ನೊಂದು ಅಪೋಸಿಟ್ ಸೈಡ್ ಇರುವಂಥ ಹೋಲಿಗೆ ನೀವು ಸೂಜಿನ ಹಾಕೋಬೇಕು. ನೋಡಿ, ಈಗ ಈ ರೀತಿ ಹಾಕ್ಕೊಂಡ್ಬಿಟ್ರೆ ಅದು ಮಿಡಲ್ನಲ್ಲಿ ಸ್ಟೋನ್ ಹೋಗುತ್ತೆ. ನೋಡಿ, ರೌಂಡ್ ಏನಿತ್ತಲ್ಲ ಆ ಮಿಡಲ್ನಲ್ಲಿ ಸ್ಟೋನ್ ಹೋಗುತ್ತೆ. ನೀವು ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗೀಗ ಹಾರ ಆಗ್ತಿದೆ ಅಂತ ಹೇಳಿ.
ಹಬ್ಬ ಶುರುವಾಯಿತು ಅಂದ ತಕ್ಷಣ ನಾವು ಮಾರ್ಕೆಟ್ಗಳಿಗೆ ಹೋಗಿಬಿಟ್ಟು ಬಾಗಿಲಿಗೆ ತೋರಣ ಅಥವಾ ಸೈಡಿಗೆ ಹಾಕಲಿಕ್ಕೆ ಅಂತ ಹೇಳಿ, ಬಾಗಿಲು ಸೈಡಿಗೆ ಹಾಕಲಿಕ್ಕೆ ಅಂತ ಹೇಳಿ ತೋರಣ, ಆಮೇಲೆ ದೇವರ ಫೋಟೋಗಳಿಗೆ ಹಾಕಲಿಕ್ಕೆ ಅಂತ ಹೇಳಿ ಹಾರಗಳನ್ನು, ಈ ರೀತಿ ಮನೆ ಡೆಕೋರೇಷನ್ಗೆ ಅಂತ ಹೇಳಿ ನಾವೆಲ್ಲ ತೊಗೊಬರ್ತೀವಲ್ವ, ತುಂಬಾ ಕಾಸ್ಟ್ಲಿ ಇರುತ್ತೆ. ಅವುಗಳನ್ನು ನೀವು ಅಲ್ಲಿಂದ ಅಷ್ಟು ದುಡ್ಡು ಕೊಟ್ಟು ತರೋ ಬದಲು ನೀವು ಈ ರೀತಿ ಮೆಟೀರಿಯಲ್ಗಳನ್ನು ತೊಗೊಂಡ್ಬಿಟ್ಟು ನೀವೇ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಫಟಾಫಟ್ ಅಂತ ಹೇಳಿ 5ರಿಂದ 10 ನಿಮಿಷದಲ್ಲಿ ನಿಮ್ಮ ಹಾರ ಆಗಲಿ ಅಥವಾ ನಿಮಗೆ ಎಷ್ಟು ಚೆನ್ನಾಗಿರೋ ಬೇಕಾದರೂ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ಕಲರ್ ಕೂಡ ಚೇಂಜ್ ಮಾಡ್ಕೋತಾ ನೀವೇ ತೋರಣ ಮಾಡಿಬಿಡ್ಬೋದು, ಹಾಗೆ ಹಾರಗಳನ್ನು ಮಾಡಿಬಿಡಬಹುದು. ನಿಮಗೆ ಹೇಗೆ ಬೇಕೋ ಹಾಗೆ ನಾವು, ಹಾಗೆ ಖರ್ಚು ಕೂಡ ಕಮ್ಮಿ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ, ಅಂಗಡಿಗಳಲ್ಲಿ ತರುವಂತಹ ಹಾರವನ್ನು ನಾವು ಹೇಗೆ ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ? ನೋಡಿ, ಈ ಹಾರವನ್ನು ಈಗ ನಾನು ಫುಲ್ ಪೋಣಿಸ್ಕೊಂಡ್ಬಿಟ್ಟು ಎಂಡಿಂಗಿಗೆ ಹೇಗೆ ಮಾಡಬೇಕು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ನಾನು ಇವು ಬೀಡ್ಸ್ಗಳನ್ನೆಲ್ಲ ಹಾಕಿಬಿಟ್ಟು ನಂತರ ನಿಮಗೆ ತೊಗೊಬಂದು ತೋರಿಸ್ತೀನಿ. ನೋಡಿ, ಹಾರನ ನಾನು ಈಗ ಅರ್ಧ ಭಾಗದಲ್ಲಿ ಇದನ್ನು ನಿಮಗೆ ಪೋಣಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೋಡಿ ಯಾವ ಥರ ನಾವು ಪೋಣಿಸಿದೆ ಅಂತ ಹೇಳಿ. ನೀವು ಕಲರ್ ಚೇಂಜ್ ಮಾಡಿದರೆ ಇನ್ನೂ ಕೂಡ ಬೇರೆ ಬೇರೆ ಕಲರಿಂದ ಹಾಕಿದರೆ ಚೆನ್ನಾಗೂ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈ ರೀತಿ ಹಾರಗಳನ್ನು ನಾವು ಅಂಗಡೀಲಿ ತಗೋತೀವಲ್ವ, ನೋಡಿ ನಾವು ಮನೆಯಲ್ಲೇ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ವಿ ಅಂತ ಹೇಳಿ. ನೋಡಿ, ಇವಾಗ ನಾನು ಆಲ್ಮೋಸ್ಟ್ ಫುಲ್ ಈ ಹಾರವನ್ನು ಪೋಣಿಸ್ಕೊಂಡು ಬಂದಿದ್ದೀನಿ. ನೋಡಿ, ಎಂಡಿಂಗಲ್ಲಿ ನೋಡಿ ಮತ್ತೆ ನಾನು ಏನು ತೋರಿಸಿದ್ನಲ್ಲ, ಫಸ್ಟ್ ನಾವೇನು ಹಾಕಿದ್ವಲ್ಲ ಸ್ಮಾಲ್ ಗಂಟೆ, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವೇನು ಮಾಡಬೇಕು, ಒಂದು ದೊಡ್ಡದಾಗಿರುವಂತಹ ಮುತ್ತನ್ನು ಹಾಕ್ಕೊಂಡ್ಬಿಟ್ಟು ನಂತರ ನೀವು ಈ ಗಂಟೆನ ಹಾಕ್ಕೊಳ್ಬೇಕು, ಬಿಚ್ಕೊಳ್ಬಾರ್ದು ಅನ್ನೋದಕ್ಕೆ. ಸೊ ನೋಡಿ, ನಾನೀಗ ಒಂದು ಬೀಡ್ಸನ್ನು ಹಾಕಿದ್ದೀನಿ. ನಂತರ ನೋಡಿ ಈ ಫ್ಲವರನ್ನು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿದ್ದೀವಿ ನಾವೀಗ. ಫ್ಲವರನ್ನು ಹಾಕಿಬಿಟ್ಟು ನಂತರ ಈ ಗಂಟೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿಬಿಟ್ಟು ನಾವು ಲಾಸ್ಟಲ್ಲಿ ಅದನ್ನು ಗಂಟು ಹಾಕಿಬಿಟ್ರೆ ಮುಗೀತು. ನೋಡಿ, ಅಲ್ಲೊಂದು ಸ್ಮಾಲ್ ಬೀಡ್ಸನ್ನು ಹಾಕಿ, ಸೊ ಅದು ಉಚ್ಕೊಳ್ಳೋದಿಲ್ಲ, ನಾವು ಗಂಟನ್ನು ಹಾಕಿದ ತಕ್ಷಣ ಅದು ಬಿಚ್ಚೋದಿಲ್ಲ. ಸೊ ಹಾಗಾಗಿ ನಾನು ಗಂಟನ್ನು ಹಾಕಿಬಿಟ್ಟು ನಿಮಗೆ ತಂದು ತೋರಿಸ್ತೀನಿ. ಅರೆ ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಈ ರೀತಿ ಬೀಡ್ಸ್ಗಳಿರುವಂತಹ ಹಾರವನ್ನು ನೀವು ಅಂಗಡೀಲಿ ತೊಗೊಳಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ ಫ್ರೆಂಡ್ಸ್. ಆದ ಕಾರಣ ನೀವೇನು ಮಾಡಿ, ಮನೆಯಲ್ಲೇ ಈ ಹಾರಗಳನ್ನು ತಯಾರಿಸ್ಕೊಳ್ಳಿ. ಹೇಗೆ ತಯಾರಿಸ್ಕೊಳ್ಳೋದು ಅಂತ ಹೇಳಿ ನಾನೀಗ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಲೆಂತಲ್ಲಿ ನೀವು ಬಾಗಿಲಿಗೆ ತೋರಣ ಮಾಡಬಹುದು, ಅಥವಾ ಸೈಡ್ ವಾಲ್ ಹ್ಯಾಂಗಿಂಗ್ ಮಾಡಬಹುದು, ಅಥವಾ ನೀವು ಫೋಟೋಗಳಿಗೆ ಹಾರ ಕೂಡ ನೀವು ಮಾಡಿಬಿಟ್ಟು ಹಾಕಬಹುದು. ಈ ಸಾರಿ ಗಣೇಶನ ಹಬ್ಬಕ್ಕೆ ಈ ರೀತಿ ಹಾರಗಳನ್ನು ಮಾಡಿಬಿಟ್ಟು ನಿಮ್ಮ ಮನೆಯನ್ನು ಅಲಂಕರಿಸಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ಹಾರ ಇಷ್ಟ ಆಯಿತು ಅಂದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.